ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ. ಜಗದೀಶ್ ಚೌಧರಿ, ನಿನಗೆ ಮಾನ ಇದ್ದಿದ್ದೆ ಆದ್ರೆ ಮಾನನಷ್ಟ ಮೊಕದ್ದಮೆ ಹಾಕು. ಫಸ್ಟ್ ಮಾನನಷ್ಟ ಮೊಕದ್ದಮೆ ಯಾರ ಮೇಲೆ ಹಾಕ್ಬೇಕು ಅಂತ? ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಮೇಲೆ ಹಾಕ್ಬೇಕು. ಯಾಕ್ ಗೊತ್ತಾ? ನೀನು ರೌಡಿ ಶೀಟರ್ ಮಾಡಿದೆ ಅಂತ ಹೇಳಿರೋದು ಪೊಲೀಸ್ ಇಲಾಖೆ, ನಾವಲ್ಲ. ನಿನ್ನ ರೌಡಿ ಶೀಟರ್ನ ರೌಡಿ ಅಂತಾನೆ ಹೇಳ್ಬೇಕು. ನಿನ್ನ ಮೇಲೆ ಪೊಲೀಸ್ ಇಲಾಖೆ ಕೊಟ್ಟ ಮಾಹಿತಿ ಪ್ರಕಾರ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ತುಮಕೂರು ಜಿಲ್ಲೆ ಪೊಲೀಸ್ ಠಾಣೆಗಳಲ್ಲಿ ಆರಕ್ಕೂ ಹೆಚ್ಚು ಪ್ರಕರಣಗಳಿದೆಯಂತೆ. ಅದ್ರ ಸೆಕ್ಷನ್ಗಳು ಹೇಳ್ತೀನಿ ನೋಡಿ, ಕೇಳಿಸ್ಕೊಂಬಿಡಿ ಒಂದ್ಸರಿ. Three twenty three I P C, three twenty four, three nought seven, three eighty seven, three eighty nine, four forty two, four forty seven, five five nought four, five nought six, five nought seven, four twenty. Four twenty ಅಂದ್ರೆ ಏನಪ್ಪಾ? ದಯಮಾಡಿ ಒಂಚೂರು ಹೇಳಯ್ಯ. ಆ ಫೋರ್ ಟ್ವೆಂಟಿ ಅಂದ್ರೆ ಏನು? ದಯಮಾಡಿ ಒಂಚೂರು ತಿಳಿಸು. ನಿಮ್ ಚೇಲಗಳಿದಾರಲ್ಲ ಅವ್ರಿಗೂ ಒಂಚೂರು ಹೇಳು. ದಾಬಸ್ಪೇಟೆ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ಇನ್ಸ್ಪೆಕ್ಟರ್ ರಾಜು ಸರ್ ಅಂತ ಇರ್ತಾರೆ, ಅಲ್ಲಿ ಹೋಗಿ ಮಾಹಿತಿ ಕೇಳು. ತ್ರೀ ಏಯ್ಟಿ ಸೆವೆನ್ ಅಂತ ಆದಂತಲ್ಲ ಸರ್, ನಮಗ್ ಗೊತ್ತಿಲ್ಲ, ನಾವು ಅನಕ್ಷರಸ್ಥರು, ಏನು ಅಂತ ಕೇಳು. ಹಣದ ಸುಲಿಗೆ, ಹಣ ಸುಲಿಗೆ ಫೋರ್ ಟ್ವೆಂಟಿ ಅಂದ್ರೆ ಏನು? ವಂಚನೆ, ನಂಬಿಕೆ ದ್ರೋಹ, ಮೋಸ, ದಗ, ಇದನ್ನೇ ಹೇಳೋದು. ನಿನ್ ಮೇಲೆ ಇರುವಂತ ಪ್ರಕರಣಗಳು ಹಣ ಸುಲಿಗೆ, ಕೊಲೆ ಪ್ರಯತ್ನ, ಮಹಿಳೆಯರ ಮೇಲೆ ದೌರ್ಜನ್ಯ, ಬ್ಲಾಕ್ ಮೇಲ್, ವಂಚನೆ, ಮೋಸ, ನಂಬಿಕೆ ದ್ರೋಹ, ಅಸಹಾಯಕರ ಆಸ್ತಿ ಕಬಳಿಕೆ, ಅಸಹಾಯಕ ಮಹಿಳೆಯ ಜೊತೆ ಅನುಚಿತ ವರ್ತನೆ, ಮರಣದ ಭಯ ಹುಟ್ಟಿಸುವುದು, ಅಮಾಯಕರ ಆಸ್ತಿಗೆ ಅತಿಕ್ರಮಣ ಮಾಡೋದು, ಕಬಳಿಸೋದು. ಇದಕ್ಕಿಂತ ದಾಖಲೆ ಇದ್ರೆ ಪೊಲೀಸ್ ಇಲಾಖೆ ಹಬ್ಬ ಕೊಟ್ಟಿರೋದು ನಾವಲ್ಲ. ನಿನ್ನ ಮಾನ ಇದ್ರೆ ನನ್ನ ನೋಟಿಸ್ ಕಳ್ಸಿದ್ಯಲ್ಲ, ಮಾನ ಇರೋದೇ ನಿಜ ಆದ್ರೆ ಮಾನನಷ್ಟ ಮೊಕದ್ದಮೆ ಹಾಕು. ಹಾಕಕ್ಕಿಂತ ಮುಂಚೆ ಫಸ್ಟ್ ಪಾರ್ಟಿ ಆಗಿ ಮಾನ್ಯ ಡಿ ವೈ ಎಸ್ ಪಿ ಅವರನ್ನ, ಮಾನ್ಯ ಎಸ್ ಪಿ ಅವರನ್ನು ಸೇರಿಸಿ, ಪತ್ರಕರ್ತರನ್ನು ಸೇರಿಸಿ ಹಾಕು. ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀವಿ. ನಿನ್ನನ್ನು ಯಾವ ರೀತಿ ಬಿಚ್ಚಿಡ್ಬೇಕು ಅಂತ ನಮ್ಮಲ್ಲಿ ಆಯುಧ ಇದೆಯಲ್ಲ ಪೆನ್ನು, ಆ ಪೆನ್ನು ನಿನ್ನ ಹೀನ ಚರಿತ್ರೆನ ಬಿಚ್ಚಿಡ್ತದೆ. ಮಾಡು ನೋಡನ್ನ, ನಿನ್ಗೆ ಸವಾಲಾಗ್ತಾ ಇದ್ದೀನಿ. ಪತ್ರಕರ್ತರ ಜೊತೆ ನೇರ ಚರ್ಚೆಗೆ ನೀನ್ ಬರೋದಕ್ಕೆ ಸಿದ್ಧನ? ನಿನ್ನ ಇಡೀ ಚರಿತ್ರೆನ ಬಿಚ್ಚಿಡ್ತೀವಿ.
ಏನಿವತ್ತು ಬೆಂಗಳೂರು ಗ್ರಾಮಾಂತರ ನೆಲಮಂಗಲದಲ್ಲಿ ಇವತ್ತು ಪತ್ರಕರ್ತರು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ರು, ಆ ಜಗದೀಶ್ ಚೌಧರಿ ಎಂಬ ಒಂದು ಏನು ರೌಡಿ ಶೀಟರ್ ಇರ್ತಕ್ಕಂಥ ಜಗದೀಶ್ ಚೌಧರಿ ಒಬ್ಬ ಪತ್ರಕರ್ತರನ್ನ ನಿಂದಿಸಿ ಅವ್ಯಾಚ ಶಬ್ದಗಳಿಂದ ಬೈದು ಕೊಲೆ ಬೆದರಿಕೆ ಕೂಡ ಆಗ್ತಕ್ಕಂಥ ವ್ಯಕ್ತಿ, ಒಂದು ವ್ಯಕ್ತಿತ್ವವುಳ್ಳ ಒಂದು ಈ ಈ ಒಂದು ಬೈದಿರ್ತಕ್ಕಂಥ ಪತ್ರಕರ್ತರಿಗೆ ಇದನ್ನು ಖಂಡಿಸ್ತೀನಿ. ಬಟ್ ಆದ್ರೂ ಇವತ್ತು ಏನು ಇವತ್ತು ಪ- ಇವತ್ತು ಪ್ರತಿಭಟನೆ ಆಗಿ ಇವತ್ತು ಏನು ಜಿಲ್ಲಾಡಳಿತಕ್ಕೆ ಮತ್ತೆ ವರಿಷ್ಠಾಧಿಕಾರಿಗಳಿಗೆ ಏನು ಏನು ಮನವಿ ಕೊಟ್ಟಿದ್ದೇವೋ ಆ ಕೂಡಲೇ ಅದನ್ನ ಪರಿಶೀಲನೆ ಮಾಡಿ ಯಾ- ಇದು ಜಗದೀಶ್ ಚೌಧರಿ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಅಂತಕ್ಕಂಥ ಕೆಲಸವನ್ನ ಈ ಒಂದು ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಏನ್ ಇವತ್ತು ಒಂದು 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 ವರ್ಷ ಮಗುನ ಅವರು ಫೇಸ್ಬುಕ್ ಅಲ್ಲಿ ಹಾಕಿ ಇವತ್ತು ಮಾನಹಾನಿ ತರ ಇವರು ಇವ್ರು ಮಾಡಿರ್ತಕ್ಕಂಥ ಇದನ್ನ ಈ ಹಾಗೆ ನಾವು ಸಭೆಯಲ್ಲಿ ಕರೆದಿ ಮಾತಾಡಿದ್ದೇವೆ. ಇದಕ್ಕೆ ನಾ- ನಾಳೆ ಇದಕ್ಕೆ ಒಂದು ದೂರನ್ನ ಕೊಡ್ತಾ ಇದ್ದೇವೆ. ಆ ಜಗದೀಶ್ ಚೌಧರಿ ಅವರ ವಿರುದ್ಧ ಒಂದು ದೂರನ್ನ ದಾಖಲಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಡಿವೈಎಸ್ಪಿ ಕೂಡ ಅವರು ಹೇಳಿದ್ದಾರೆ, ಈ ಕೂಡಲೇ ದೂರು ಕೊಡಿ, ನಾವು ಕ್ರಮ ಕೈಗೊಳ್ತೀವಿ ಅಂತಕ್ಕಂಥದ್ದು. ಅದೊಂದೇ ಅಲ್ಲ, ಜಗದೀಶ್ ಚೌಧರಿ ಯಾವುದೇ ಕಾರಣಕ್ಕೂ ಅವರ ಕ್ಷಮೆಯನ್ನು ನಾವು ಕೇಳಕ್ಕೆ ಇಷ್ಟಪಡಲ್ಲ, ಅವ್ರನ್ನ ಗಡೀಪಾರು ಮಾಡ್ಲೇಬೇಕು ಅಂತ ಹೇಳ್ಕೊಂಡು ನಾನು ಈ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಪತ್ರಕರ್ತರು ಕುಂದಬಾರ್ದು, ಎದೆಗುಂದಬೇಕು ಅಂತಕ್ಕಂಥ ಧೈರ್ಯವನ್ನು ಧೈರ್ಯ ಇರಬೇಕು. ಧೈರ್ಯದಿಂದ ಮುಂದೆ ನಾವು ಇದ್ದೀವಿ. ಪ್ರೆಸ್ ಕ್ಲಬ್ ಕೌನ್ಸಿಲ್ ಎಂದಿಗೂ ಕರ್ನಾಟಕ ರಾಜ್ಯದ ಎಲ್ಲಾ ಪತ್ರಕರ್ತರ ಬೆನ್ನೆಲುಬಾಗಿ ನಾವು ಈ ಪ್ರೆಸ್ ಕ್ಲಬ್ ಕೌನ್ಸಿಲ್ ಇರ್ತದೆ ಅಂತಕ್ಕಂಥ ಮಾತು ಹೇಳಿ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತೀನಿ.
ಸರ್, ಇವತ್ತು ಎಲ್ಲಾರ್ದು ಒತ್ತಾಯ ಇದೆ.
ಸರ್, ಇದು ಏನು ಇವತ್ತು ಅವರು ಡಿವೈಎಸ್ಪಿ ಅವರು ಏನ್ ಬಂದ್ರು ಮತ್ತೆ ತಹಶೀಲ್ದಾರ್ ಏನು ಇವತ್ತು ಮ- ಮನವಿನ ಸ್ವೀಕರಿಸಿ ಏನು ಸಂಬಂಧಪಟ್ಟ ಜಿಲ್ಲಾಡಳಿತಗೂ ಮತ್ತೆ ಸಂಬಂಧಪಟ್ಟ ವರಿಷ್ಠಾಧಿಕಾರಿಗಳು ಕೊಡ್ತೇವೆ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಇ- ಇಪ್ಪತ್ನಾಲ್ಕು ಗಂಟೆಗಳು ನಾವು ನೋಡಿ ನಂತರ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ದೊಡ್ಡ ಮಟ್ಟದಲ್ಲಿ ಸೆಷನ್ ನಡೀತಾ ಇದೆ. ಇನ್ನೊಂದು ಚ- ಬೆಳಗಾವಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಮಾಡ್ತಕ್ಕಂಥ ಒಂದು ಇದನ್ನು ಕೂಡ ನಾವು ಆಲ್ರೆಡಿ ಸಭೆಯನ್ನು ಕರೆದು ಮಾತಾಡಿದ್ದೇವೆ. ಅದ ನಂತರ ಇಪ್ಪತ್ನಾಲ್ಕು ಗಂಟೆ ಕಾದ ನಂತರ ನಾವು ಮುಂದಿನ ಒಂದು ಕ್ರಮಕ್ಕಾಗಿ ನಾವು ಕಾದ್ ನೋಡ್ಬೇಕಾಗ್ತದೆ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಪತ್ರಕರ್ತರೆಲ್ಲ ಸ್ವಲ್ಪ ಭೀತಿಯಿಂದ ಇದ್ದಾರೆ, ಭಯದಿಂದ ಇದ್ದಾರೆ. ಸೊ ಈ ಭೀತಿ ಭಯ ಹೋಗ್ಲಾಡ್ಸಲು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಒಬ್ಬ ಜಗದೀಶ್ ಚೌಧರಿ ಅನ್ನೋ ಒಬ್ಬ I think ಒಬ್ಬ ದುಷ್ಟ ಅಂತ ಹೇಳ್ಬೋದು, ಒಬ್ಬ ಆ, ಸಮಾಜದ ಘಾತುಕ ಅಂತ ಹೇಳಿ ತಪ್ಪಾಗಲಾರ್ದು. ಈತ ಆ, ಸಮಾಜದಲ್ಲಿ ಅನ್ವಾಂಟೆಡ್ ಇಲ್ಲಿಗಲ್ ಆಕ್ಟಿವಿಟೀಸ್ ಜೊತೆನಲ್ಲಿ ಆ, ಆರ್ಥಿಕತೆ ಯಾಕಂದ್ರೆ ಮೇಂಟೈನ್ ಮಾಡ್ಬೇಕಲ್ಲ, ಮೇಂಟೈನ್ ಮಾಡೋಕ್ಕೋಸ್ಕರ ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ, ಅದು ಅವನಿಗೂ ಗೊತ್ತಿದೆ. ಜೊತೆನಲ್ಲಿ ಇವಾಗ I think ಒಂದು ಪಕ್ಷದಲ್ಲಿ ಅಧ್ಯಕ್ಷ ಆಗಿ ಆ ಆ ಒಂದು ಅಧ್ಯಕ್ಷಗಿರಿಯನ್ನ ಇಟ್ಕೊಂಡು ಇವತ್ತು ಈ ಒಂದು ನೆಲಮಂಗಲವನ್ನ ಎಲ್ಲ ಒಂದು ಕಡೆ ಕೋ- ಕೋಲಾಹಲ ಎಬ್ಬಿಸಿ ಅಲ್ಲಿ ಶಾಂತಿಯನ್ನ ಭಂಗ ಮಾಡಿ, ಆ ಜೊತೆನಲ್ಲಿ ಈಗ ಈ ಒಂದು ರಾಜಕೀಯ ಅನ್ನೋ ಪಿತೂರಿಯನ್ನು ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಈ ಎಲ್ಲಾ ಪತ್ರಕರ್ತರುಗಳಿಗೆ ಅವ್ರ ಇವ್ರಿಗೆ ರೋಲ್ ಕಾಲ್ ಅನ್ನೋದು ಮತ್ತೆ ಅವರ ತೇಜೋವಧೆ ಮಾಡುವಂತ ಕೆಲಸವನ್ನ ಆ, ಮಾಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದು ಅವರೆಲ್ಲ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ನಾವೇನಾದ್ರೂ ಪತ್ರಕರ್ತರ ಮೇಲೆ ಆರೋಪ ಮಾಡ್ಬೇಕಾದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿರ್ಬೇಕು. ಯಾರೇ ಆಗಿರ್ಬೋದು, ಅದು ವಕೀಲರಾಗಿರ್ಲಿ ಅಥವಾ ಸಾಮಾನ್ಯ ಜನ ಆಗಿರ್ಲಿ, ನಾವು ಕರೆಕ್ಟ್ ಆಗಿದೆ ಪ್ರಶ್ನೆ ಮಾಡ್ಬೋದು. ಈ ವಕೀಲ್ ಏನೋ ಈ ಜಗದೀಶ್ ಚೌಧರಿ ಅನ್ನೋ ಒಬ್ಬ ಕ್ರಿಮಿನಲ್ ಅಂತ ಹೇಳ್ಬೋದು, ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಉಳ್ಳವ ಅಂತ ಈ ಒಂದು ಜಗದೀಶ್ ಚೌಧರಿಯ ಇತಿಹಾಸ ತುಂಬಾ ದೊಡ್ಡದಾಗಿದೆ. ಆ ಬೇರೆ ಬೇರೆ ರೀತಿ ಇಲಿಗಲ್ ಆಕ್ಟಿವಿಟೀಸ್ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು ದುಡ್ಡು ಸ್ವಲ್ಪ ಜೋರಾಗಿ ಹೊಡೆದ ಬಿಳೆ ಬೆಳೆ ಬಿಳೆ ಬಟ್ಟೆ ಹಾಕೊಂಡು ಆ, ಗೊತ್ತಿಲ್ಲ, ಯಾವ್ದೋ ಒಂದು ಪಕ್ಷದಲ್ಲಿ ಅಧ್ಯಕ್ಷನ ಹಾಕೊಂಡು ಈಗ ಕಾರ್ಗಿರಲ್ಲಿ ಓಡಾಡ್ಕೊಂಡು ನಾಲ್ಕು ಜನ ಹುಡುಗರು ಇಟ್ಕೊಂಡು ಧಮಕಿ ಹಾಕ್ತಾ ಇದಾರಂತೆ. ಇದೆಲ್ಲ ಪ್ರಜಾಪ್ರಭುತ್ವದಲ್ಲಿ ನಡೆಯಲ್ಲ. ಕಾನೂನಿಗೆ ತನ್ನದೇ ಆದಂತ ಶಕ್ತಿ ಇದೆ. ಇವತ್ತು ಸೈಲೆಂಟ್ ಆಗಿ ತಹಸೀಲ್ದಾರ್ ಡಿವೈಎಸ್ಪಿ ಇಸ್ಕೊಂಡೋದ್ರು ಅಷ್ಟೇ, ಒಳಗಡೆ ಬೇರೆ ನಡೀತದೆ. ನಾವೆಲ್ಲ ಶಾಂತಿಯಿಂದ ಈ ಒಂದು ಆ ಮನ ಮ- ಇದು ಪ್ರತಿಭಟನೆ ಮಾಡಿ ಆ, ಜನಗಳಲ್ಲಿ ಈ ಒಂದು ಭಯವನ್ನ ಆ, ಏನಿದೆ ಅದ್ರ ಬಗ್ಗೆ ನೀವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ರ. ಜೊತೆನಲ್ಲಿ ಡಿವೈಎಸ್ಪಿ ಮತ್ತೆ ಜ- ತಹಸೀಲ್ದಾರ್ ಬಂದು ಅದನ್ನ ರಿಸೀವ್ ಮಾಡಿದ್ದಾರೆ. ಡೆಫಿನೆಟ್ಲಿ ಅದ್ರ ಮೇಲೆ ಕ್ರಮ ಆಗುತ್ತೆ, ಕಾನೂನು ಕ್ರಮ ಖಂಡಿತವಾಗಿ ಆಗುತ್ತೆ ಅಂತ ನಾನು ಕೂಡ ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ ಸರ್ಕಾರದ ಜೊತೆಯಲ್ಲಿ. ಆಮೇಲೆ ಈತನನ್ನ ಇಲ್ಲಿ ಇಲ್ಲಿ ಬಿಡೋ ಅಂತ ಆ, ಪ್ರಮೇಯವೂ ಇಲ್ಲ, ಪ್ರಶ್ನೆನೂ ಇಲ್ಲ. ಈತನನ್ನ ಗಡೀಪಾರ್ ಮಾಡಿಸ್ಲೇಬೇಕು, ಮಾಡ್ಸೇ ಮಾಡ್ಸೋಣ. ಬಟ್ ಅದಕ್ಕೆ ಕಾನೂನಿನ ಒಂದು ದಾರಿ ಏನಿದೆ ಅದನ್ನ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಏನೇ ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ, ವೈಲೇಷನ್ ಆದ್ರೂ ಕೂಡ ಹೈಕೋರ್ಟ್ಸ್ ಇಂಟರ್ವ್ಯೂನ್ ಆಗ್ಬಿಡುತ್ತೆ. ಹಾಗಾಗಿ ಆ, ಸರಿಯಾದ ಕಾನೂನು ಕ್ರಮದಲ್ಲಿ ಡಿವೈಎಸ್ಪಿ ಅವರು ಮಾಡ್ತಾರೆ. ಅದಕ್ಕೆ ಮಾಡಿಸ್ಬೇಕಾದಂತ ಎಲ್ಲಾ ಕಾರ್ಯಕ್ರಮ ನಾವು ಕೂಡ ಜೊತೆಲಿ ಇರ್ತೀವಿ. ಎಸ್ ಪಿ ಅವ್ರಿಗೆ ಹೇಳ್ಸೋಣ, D G P I G P ಹೇಳ್ಸೋಣ, home minister ಹೇಳಿಸ್ತೀವಿ. ಆ ಇವನೊಂಥರ ಬೆಳೆಯಲಿರೋ ಕಳೆ ಇದ್ದಂಗೆ, ಈ ಕಳೆನ, ಮುಳ್ಳಿನ ಕಳೆಯನ್ನ ಕಿತ್ತಾಕಣ, ತಲೆಗೆಡ್ಸ್ಕೊಂಬೇಡಿ. ಪತ್ರಕರ್ತರು ನಿರ್ಭೀತಿಯಿಂದ ಮಾಡಿ, ನಿಮ್ಮನ್ನ ಯಾರು ಏನು ಮಾಡಕ್ ಆಗೋದಿಲ್ಲ. ನೀವೇನ್ ಭಯ ಬೀಳೋ ಅಂತ ಅವಶ್ಯಕತೆ, ನೀವು ಯಾರು ಭಯ ಬೀಳೋ ಅಂತ ಗೊತ್ತಿದೆ ನಮ್ಗೆ. ಓಕೆ, ನೀವ್ ಯಾಕೆ ಭಯ ಬೀಳ್ತಿದ್ದ ಹೇಳ್ತೀರಾ? ಅದು ಕೆಟ್ಟ ಸಂದೇಶ ಆಗುತ್ತೆ. ಇಂಥ ಇಂಥ ಕೆಟ್ಟುಳುಗಳು ನೂರು ಬರ್ಲಿ, ಸಾವಿರ ಬರ್ಲಿ, ಆ ನಿಮ್ಮ ಪತ್ರಿಕೋದ್ಯಮಕ್ಕೆ ಯಾವುದೇ ಧಕ್ಕೆ ಇರಲ್ಲ. ನಾವೆಲ್ಲ ಬಂದಿದ್ದೀವಿ ಬಿಡಿ. ನಾನು ಇಪ್ಪತ್ತು ಕಿಲೋಮೀಟರ್ ನಾನು ಬಂದಿದ್ದೀನಿ. ಏನಕ್ಕೆ ಬಂದಿದ್ದು? ನಿಮ್ಮ ನಿಮ್ಮ ನೀವು ನೀವು ಸಮಾಜದ ಧ್ವನಿ, ನಿಮಗ್ ನಾವು ಸಾಥ್ ಕೊಟ್ಟಿಲ್ಲ, ನೀವ್ ಯಾರು ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ, ಖಂಡಿತವಾಗಿ ಈ ಕಳೆಯನ್ನ ಬೆಳೆ ಬೆಳೆಯಿಂದ ಕಿತ್ತು ಬಿಸಾಕ್ತಾರೆ ಕಾನೂನು ರೀತಿನಲ್ಲಿ. ನೀವೆಲ್ಲ ಶಾಂತಿಯಾಗಿರಿ. ಇನ್ನೂ ಏನೇ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ we are there to help. High court ಇದೆ, ಸರ್ಕಾರ ಇದೆ, ಮಾಡ್ಸೋಣ. ಏನು ನೀವು ಅದ್ರ ಬಗ್ಗೆ ವರಿ ಮಾಡಕ್ ಹೋಗ್ಬೇಡಿ. ಈ ಕಳೆ ನೆಲಮಂಗಲದಿಂದ ಖಾಲಿ ಆಗುತ್ತೆ. ಧನ್ಯವಾದಗಳು
ಸರ್, ಇವಾಗ ಹೈಕೋರ್ಟ್ ವಕೀಲರು ಒಬ್ರು ನಿಂತ್ಕೊಂಡು ಕೆಲವೊಬ್ರು ಪತ್ರಕರ್ತರಿಗೆ ನೋಟಿಸ್ ಕಳಿಸಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ? ಪತ್ರಿಕೋದ್ಯಮನ ಎಲ್ಲ ಅಂದ್ರೆ ಅಧಿಕ ಕೆಲಸ ಮಾಡ್ತಾ ಇದ್ದಾರೆ, ರೌಡಿ ಶೀಟರ್ ಈ ತರ ಮಾಡಬಹುದಾ?
ಸರ್. ಇಲ್ಲ ಇಲ್ಲ, ಈಗ ನೋಡಿ, ನೋಟಿಸ್ ಕೊಟ್ರೆ ಅದಕ್ಕೆ ಉತ್ತರ ಕೊಡೋಣ. ಆ, ತಪ್ಪಿದ್ರೆ ಬೇಕಾದ್ರೆ ಅದಕ್ಕೆ ನಾವು ಬೇಕಾದ್ರೆ ಶಿಕ್ಷೆ ಅನುಭವಿಸೋಣ, ಬೇರೆ ವಿಚಾರ. ಒಬ್ಬ ಗೂಂಡ ಆ, ಜರ್ನಲಿಸ್ಟ್ಗಳಿಗೆ ಇದು ನೋಟಿಸ್ ಕೊಡ್ತಾನೆ ಅಂದ್ರೆ ನಿಜವಾಗ್ಲೂ ಅಪಹಾಸ್ಯವಾದಂತ ಒಂದು ಐತಿ ಚಿಂತನೆ ಅಂತ ಹೇಳ್ಬೋದು. ಏನೋ ಆ, ನೀವ್ ಯಾರು ಅದಕ್ಕೆ ಎದುರಾಕ್ ಹೋಗ್ಬೇಡಿ. ಅವ್ನು ನೋಟಿಸ್ ಎಲ್ಲ ಇನ್ನೊಂದು ಕೊಡ್ಲಿ, ನಾವೆಲ್ಲ ಇದೀವಿ. ಸರ್ಕಾರ ಇದೆ, ವ್ಯವಸ್ಥೆ ಇದೆ, ಪೊಲೀಸ್ ಇಲಾಖೆ ಇದೆ, ಜಿಲ್ಲಾಡಳಿತ ಇದೆ, ನಾವಿದ್ದೀವಿ, ಸರ್ಕಾರ ಸಿ ಎಂ ಇದ್ದಾರೆ. We will take intervene it on right time. ಆಮೇಲೆ ಇವನನ್ನ ಬಿಡೋ ಅಂತ ಪ್ರಮೇಯವಿಲ್ಲ. ನೀವು ಬಿಟ್ರೆ ನಾವಂತೂ ನಾವಂತೂ ಬಿಡಲ್ಲ ಇವನನ್ನ. ಯಾಕಂದ್ರೆ ಇವನ್ ಬುದ್ಧಿ ಕಲಿಸ್ಲೇಬೇಕು. ಆಮೇಲೆ ನಮ್ಗೇನು ಇವನು ಬಿಜೆಪಿ ಇದ್ದಲ್ಲ ಅಂತ, ಬಿಜೆಪಿ ಒಳ್ಳೆಯವರು ಇದ್ದಾರೆ, ಅದ್ವಾನಿ ಅಂತ ಒಳ್ಳೆಯವರು ಸಹ ಇದ್ದಾರೆ. ಹಾಗಾಗಿ ನಾವು ಏನು ಯಾ- ಇಂಥ ಪಕ್ಷದಲ್ಲಿ ಒಳ್ಳೆಯವರು ಕೆಟ್ಟವರು ಅಂತಲ್ಲ, ಬಟ್ ಬಿಜೆಪಿ ಇವನ್ ಯಾಕೆ ಬಡ್ಕೊಂಡವ್ರು, ಅದೇ ಒಂದು ದೊಡ್ಡ ಪ್ರಶ್ನೆ. ಆ, ಹಂಗಾಗಿ ಆ, ನೀವ್ ಯಾರು ವರಿ ಮಾಡ್ಬೇಕಲ್ಲ, ನೋಟಿಸ್ ಕೊಟ್ರೆ ಅದಕ್ಕೆ ಸರಿಯಾದಂತ ಉತ್ತರವನ್ನ ನಾವೇ ಕೊಡೋಣ. ಏನ್ ವರಿ ಮಾಡಕ್ ಹೋಗ್ಬಿಡಿ, ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ. ಆ, ಈ ಕಳೆಯನ್ನ ನೆಲಮಂಗಲ ಅನ್ನೋ ಬೆಳೆಯಿಂದ ಕಿತ್ತು ಬಿಸಾಕೋಣ. ನೀವೆಲ್ಲ ಆ, ಆರಾಮಾಗಿರಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.